ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಜಮ್ಮು ಕಾಶ್ಮೀರದಲ್ಲಿ ಡಿಸೆಂಬರ್ 2014ರಲ್ಲಿ ಕೊನೆ ವಿಧಾನಸಭಾ ಎಲೆಕ್ಷನ್ ನಡೆದಿತ್ತು. ಆ ರಿಸಲ್ಟ್ನಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಸಿಕ್ಕಿರಲಿಲ್ಲ. ಬಿಜೆಪಿ ಹಾಗೂ ಮೆಹಬೂಬಾ ಮುಫ್ತಿ ಅವರ ಪಿಡಿಪಿ ಅಲಯನ್ಸ್ ಮಾಡಿಕೊಂಡು ಸರ್ಕಾರವನ್ನ ರಚನೆ ಮಾಡಿದ್ರು. 2018ರಲ್ಲಿ ಬಿಜೆಪಿ ತನ್ನ ಬೆಂಬಲವನ್ನ ವಾಪಸ್ ಪಡ್ಕೊಳ್ಳುತ್ತೆ, ಕೊನೆಗೆ ಅಲ್ಲಿನ ಸರ್ಕಾರ ಬಿದ್ದೋಗುತ್ತೆ. ಅಂದಿನಿಂದ ಕಾಶ್ಮೀರದಲ್ಲಿರೋದು ರಾಷ್ಟ್ರಪತಿಯವರ ಆಳ್ವಿಕೆ. 2019ಕ್ಕೆ ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶ ಆದ್ಮೇಲೆ ಇದೀಗ ಮೊದಲ ವಿಧಾನಸಭಾ ಎಲೆಕ್ಷನ್ ನಡೀತಾ ಇದೆ. ಇದೀಗ ನಡೀತಾ ಇರುವಂತಹ ಎಲೆಕ್ಷನ್ ಬಗ್ಗೆ, ಕಾಶ್ಮೀರದಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋ ಬಗ್ಗೆ, ಯಾರ ಪರ ವಿರೋಧ ಜನರ ಒಲವಿದೆ ಅನ್ನೋ ಬಗ್ಗೆ, ಆರ್ಟಿಕಲ್ 370 ರದ್ದು ಮಾಡಿರೋದ್ರಿಂದ ಜಮ್ಮು ಕಾಶ್ಮೀರದ ಚುನಾವಣೆಯಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಜಮ್ಮು ಮತ್ತು ಕಾಶ್ಮೀರದ ರಾಜಕೀಯದಲ್ಲಿ ಆಗಿರುವಂತಹ ದೊಡ್ಡ ಬೆಳವಣಿಗೆ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. 90 ವಿಧಾನಸಭಾ ಸ್ಥಾನಗಳಿಗೆ ಜಮ್ಮು ಕಾಶ್ಮೀರದಲ್ಲಿ ಸಿಂಪಲ್ ಮೆಜಾರಿಟಿಗೆ 45 ಸೀಟ್ಗಳು ಬೇಕಾಗತ್ತೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ 3 ಹಂತಗಳಲ್ಲಿ ಚುನಾವಣೆ ನಡೆಯಲಿದ್ದು, ಸೆಪ್ಟೆಂಬರ್ 18ಕ್ಕೆ 24 ಸ್ಥಾನಗಳಿಗೆ, ಸೆಪ್ಟೆಂಬರ್ 25ಕ್ಕೆ 26 ಸ್ಥಾನಗಳಿಗೆ ಹಾಗೂ ಕೊನೆಯದಾಗಿ ಅಕ್ಟೋಬರ್ 1ಕ್ಕೆ ಒಟ್ಟು 40 ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಇದರ ರಿಸಲ್ಟ್ ಬರೋದು ಅಕ್ಟೋಬರ್ 8ಕ್ಕೆ. 10 ವರ್ಷಗಳ ನಂತರ ನಡೀತಾ ಇರುವಂತಹ ಮೊದಲ ಎಲೆಕ್ಷನ್ ಇದಾಗಿರೋದ್ರಿಂದ ಜಮ್ಮು ಕಾಶ್ಮೀರದ ಚುನಾವಣೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಇನ್ನು ರಾಜಕೀಯ ಪಕ್ಷಗಳು ಸಹ ಪ್ರಚಾರವನ್ನು ಶುರು ಮಾಡಿಕೊಂಡಿದ್ದಾರೆ. ಆದರೆ ಜಮ್ಮು ಕಾಶ್ಮೀರದಲ್ಲಿ ಸ್ಥಳೀಯ ಪಕ್ಷಗಳ ಪ್ರಾಬಲ್ಯ ಜಾಸ್ತಿ ಇದೆ. ಆಗಸ್ಟ್ 5, 2019ಕ್ಕೆ ಒಂದು ಪ್ರಮುಖ ನಿರ್ಧಾರಗಳಲ್ಲಿ ಕೇಂದ್ರ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿದ ಭಾರತದ ಸಂವಿಧಾನದ 370ನೇ ವಿಧಿಯ ಅಡಿಯಲ್ಲಿ ನಿಬಂಧನೆಗಳನ್ನ ರದ್ದುಗೊಳಿಸುತ್ತೆ. ಜಮ್ಮು ಮತ್ತು ಕಾಶ್ಮೀರ ಮರುಸಂಘಟನೆ ಮಸೂದೆಯನ್ನು ಅಂಗೀಕರಿಸಿ ನಂತರ ಜಮ್ಮು ಮತ್ತು ಕಾಶ್ಮೀರ ಮತ್ತು ಲಡಾಖ್ ಅಂತ 2 ಕೇಂದ್ರಾಡಳಿತ ಪ್ರದೇಶಗಳನ್ನಾಗಿ ವಿಂಗಡಿಸಿತ್ತು. ಇದೆಲ್ಲ ಆದ್ಮೇಲೆ ನಡೀತಾ ಇರೋದು ಮೊದಲ ವಿಧಾನಸಭಾ ಎಲೆಕ್ಷನ್. ಈ ಬಾರಿಯ ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇರುವಂತಹ 908 ಅಭ್ಯರ್ಥಿಗಳ ಪೈಕಿ 40%ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸ್ವತಂತ್ರ ಅಭ್ಯರ್ಥಿಗಳಾಗಿದ್ದಾರೆ. 3 ಹಂತದ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ಒಟ್ಟು 365 ಅಭ್ಯರ್ಥಿಗಳು ಸ್ವತಂತ್ರ ಅಭ್ಯರ್ಥಿಗಳಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. 2018ರಲ್ಲಿ 1353 ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. 2014ರಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದ್ದು 831 ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧಿಸಿದ್ರು. ಒಟ್ಟು 274 ಮಂದಿ ಪಕ್ಷೇತರಾಗಿ ಸ್ಪರ್ಧಿಸಿದ್ರು. ಇನ್ನು ಜಮ್ಮು ಭಾಗದಲ್ಲಿ 43 ಸ್ಥಾನಗಳಿಗೆ 367 ಅಭ್ಯರ್ಥಿಗಳು ಕಣದಲ್ಲಿದ್ದು, ಕಣಿವೆಯಲ್ಲಿ ಅಂದ್ರೆ ಕಾಶ್ಮೀರದ ಕಣಿವೆಯಲ್ಲಿ 47 ಸ್ಥಾನಗಳಿಗೆ 541 ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಇಡೀ ಜಮ್ಮು ಕಾಶ್ಮೀರದಲ್ಲಿ ಒಟ್ಟು 68% ಮುಸ್ಲಿಮರಿದ್ದಾರೆ, 28% ಹಿಂದೂಗಳಿದ್ದಾರೆ. ಅದೇ ಜಮ್ಮು ಭಾಗದಲ್ಲಿ ಹಿಂದೂ ಮೆಜಾರಿಟಿ ಜಾಸ್ತಿ ಇದೆ. ಆದ್ರೆ ಕಾಶ್ಮೀರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮುಸ್ಲಿಂ ಮೆಜಾರಿಟಿ ಜಾಸ್ತಿ ಇದೆ. ಇನ್ನು ಹಿಂದೂಗಳ ಸಂಖ್ಯೆ ಕಾಶ್ಮೀರಿ ಕಣಿವೆಯಲ್ಲಿ ತುಂಬಾನೇ ಕಡಿಮೆ ಇದೆ ಅಂತ ಅಲ್ ಜಜೀರಾ ಕೂಡ ವರದಿ ಮಾಡಿದೆ. ಸೊ 370ರ ರದ್ದತಿಯನ್ನ ಬೆಂಬಲಿಸಿದ್ದಕ್ಕೆ ಜಮ್ಮು ಭಾಗದಲ್ಲಿ ಬಿಜೆಪಿಗೆ ಸ್ವಲ್ಪ ಒಲವು ಜಾಸ್ತಿ ಇದೆ. ಬಿಜೆಪಿ ಜಮ್ಮು ಭಾಗದಲ್ಲಿ ಹಿಂದೂ ಸಮುದಾಯದ ಬೆಂಬಲವನ್ನ ಹೊಂದಿದ್ರೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ಸ್ಥಳೀಯ ಸಮಸ್ಯೆಗಳು, ಆರ್ಥಿಕ ಅಭಿವೃದ್ಧಿ ವಿಚಾರದಲ್ಲಿ ಅಲ್ಲಿನ ಜನರು ಬಿಜೆಪಿಯಿಂದ ದೂರವಾಗಿರುವಂತಹ ಸಾಧ್ಯತೆಗಳು ಕೂಡ ಇದೆ.
ಸ್ಥಳೀಯ ಜನರ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ ಮತ್ತು ತಮ್ಮ ಹಕ್ಕುಗಳ ಬಗ್ಗೆ ತೀವ್ರವಾಗಿ ಮೋದಿ ಸರ್ಕಾರವನ್ನ ಪ್ರಶ್ನಿಸ್ತಿದ್ದಾರೆ ಅಲ್ಲಿನ ಜನ. ಇದರಿಂದ ಬಿಜೆಪಿ ಜನಮತ ಕಳೆದುಕೊಳ್ಳುವಂತ ಸಾಧ್ಯತೆಯನ್ನ ಎತ್ತಿ ತೋರಿಸತ್ತೆ. ಆರ್ಟಿಕಲ್ 370 ರದ್ದತಿ ಕಾಶ್ಮೀರ ಕಣಿವೆ ಪ್ರದೇಶದಲ್ಲಿ ವ್ಯಾಪಕ ವಿರೋಧಕ್ಕೆ ಗುರಿಯಾಗಿತ್ತು. 370ಯನ್ನ ರದ್ದುಪಡಿಸಿದ ನಂತರ ಕಾಶ್ಮೀರದ ಮುಸ್ಲಿಂ ಬಹುಮತವು ಬಿಜೆಪಿಯ ವಿರುದ್ಧ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸೊ ಇದು ಬಿಜೆಪಿಗೆ ಕಾಶ್ಮೀರ ಕಣಿವೆಯಲ್ಲಿ ಗೆಲ್ಲೋಕೆ ಕಷ್ಟ ಆಗತ್ತೆ. ಆರ್ಟಿಕಲ್ 370 ರದ್ದತಿ ನಂತರ ಕಾಶ್ಮೀರದಲ್ಲಿ ಭದ್ರತೆಯ ಪರಿಸ್ಥಿತಿ, ಸ್ಥಳೀಯ ರಾಜಕೀಯ ಸೂಕ್ಷ್ಮತೆ ಮತ್ತು ಮತದಾರರ ಮನಸ್ಥಿತಿ ಎಲ್ಲವೂ ಬದಲಾಗಿ ಹೋಗಿದೆ. ಅಷ್ಟೇ ಅಲ್ಲ, ಬಿಜೆಪಿ ಸ್ವಂತ ಬಹುಮತವನ್ನ ಪಡೆದಿದ್ದು ಸರ್ಕಾರವನ್ನ ರಚಿಸೋದು ಇಲ್ಲಿ ಕಷ್ಟ ಆಗತ್ತೆ. ಯಾಕಂದ್ರೆ ಬಿಜೆಪಿಗೆ ಇಲ್ಲಿ ಮೆಜಾರಿಟಿ ಸಿಗೋದೇ ಕಷ್ಟ. ಹಾಗಾಗಿ ಬಿಜೆಪಿ ಸರ್ಕಾರ ರಚಿಸಬೇಕು ಅಂತಂದ್ರೆ NC ಅಥವಾ PDP ಪಕ್ಷಗಳ ಸಹಕಾರ ಕೂಡ ಮುಖ್ಯ ಆಗತ್ತೆ. ಇನ್ನು ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಪೀಪಲ್ ಡೆಮೊಕ್ರೆಟಿಕ್ ಪಾರ್ಟಿ ಇವು ಎರಡು ಪ್ರಮುಖ ಸ್ಥಳೀಯ ಪಕ್ಷಗಳು, ವಿಶೇಷವಾಗಿ ಕಾಶ್ಮೀರದ ಕಣಿವೆಯಲ್ಲಿ. ಈ ಎರಡೂ ಪಕ್ಷಗಳು ಸಹ ಆರ್ಟಿಕಲ್ 370 ರದ್ದತಿಗೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಇದರಿಂದ ಈ ಕಣಿವೆ ಪ್ರದೇಶದಲ್ಲಿ ಈ ಪಕ್ಷಗಳಿಗೆ ಹೆಚ್ಚು ಬೆಂಬಲ ಸಿಗುವಂತ ಸಾಧ್ಯತೆ ಇದೆ. ಅಭಿವೃದ್ಧಿ ವಿಷಯದಲ್ಲಿ NC ಮತ್ತು PDP party ಜನರಿಗೆ ಏನ್ ಬೇಕೋ ಅದನ್ನೇ ಗಮನಿಸಿ ಹೈಲೈಟ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರ ನ್ಯಾಷನಲ್ ಕಾನ್ಫರೆನ್ಸ್ JKNC ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ INC ಪಕ್ಷಗಳು ಒಂದಾಗಿ ಚುನಾವಣೆಗೆ ನಿಂತಿದೆ. JKNC 51 ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇದ್ದು, INC 32 ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇದೆ. JKNC ಪಕ್ಷ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಇರುವಂತಹ ಕಾಶ್ಮೀರ ಕಣಿವೆಯಲ್ಲಿ 30 ಸ್ಥಾನ ಗೆಲ್ಲುವಂತ ನಿರೀಕ್ಷೆ ಇದೆ. ಇನ್ನು INC ಪಕ್ಷ ಹಿಂದೂಗಳು ಅತಿ ಹೆಚ್ಚಾಗಿ ಇರುವಂತಹ ಜಮ್ಮು ಪ್ರದೇಶದಲ್ಲಿ 15 ಸ್ಥಾನ ಗೆಲ್ಲುವಂತ ನಿರೀಕ್ಷೆಯನ್ನ ಹೊಂದಿದೆ. ಜಮ್ಮು ಪ್ರದೇಶದಲ್ಲಿ ಹಿಂದೂ ಸಮುದಾಯದ ಮತದಾರರನ್ನ ಕಾಂಗ್ರೆಸ್ ಪಕ್ಷ ತನ್ನತ್ತ ಸೆಳೆಯುವ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಮುಸ್ಲಿಂ ಬಹುಮತ ಪ್ರದೇಶದಲ್ಲಿ JKNC ಗೆಲುವು ಬಹಳ ಮುಖ್ಯ ಆಗತ್ತೆ. ಈ ಪ್ರದೇಶದಲ್ಲಿ NC party article 370 ರದ್ದತಿಗೆ ಸಂಬಂಧಿಸಿದ ಒಂದಿಷ್ಟು ನಿಲುವುಗಳನ್ನ ಮುಂದಿಟ್ಟಿದ್ದಾರೆ. ಇದು ಈ ಪಕ್ಷಕ್ಕೆ ಹೆಲ್ಪ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ನು ನಾವಿಲ್ಲಿ ಈ ಬಾರಿ ನಡೆದಂತ ಲೋಕಸಭಾ ಚುನಾವಣೆಯನ್ನು ಒಮ್ಮೆ ನೆನಪಿಸ್ಕೊಳ್ಬೇಕಾದ್ರೆ ಬಿಜೆಪಿ ಕಾಶ್ಮೀರದಲ್ಲಿ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಿರ್ಲಿಲ್ಲ. ಅಂದ್ರೆ ಕಾಶ್ಮೀರ ಭಾಗದಲ್ಲಿ ಬಿಜೆಪಿ ಗೆಲ್ಲೋದು ಸುಲಭ ಇಲ್ಲ ಅನ್ನೋದು ಬಿಜೆಪಿ ಕೂಡ ಮೊದಲೇ ಗೊತ್ತಿತ್ತು. ಇನ್ನು ಜಮ್ಮು ಕಾಶ್ಮೀರದಲ್ಲೂ ಕೂಡ ಬಂಡಾಯದ ಕೂಗೆದ್ದಿರೋದು. ವಿಧಾನಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳ ಆಯ್ಕೆಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಬಿಜೆಪಿಯ ಜಿಲ್ಲಾಧ್ಯಕ್ಷರು ಸೇರಿದಂತೆ ಇಬ್ಬರು ಬಿಜೆಪಿ ನಾಯಕರು ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡಿರೋದು. ಚುನಾವಣೆಯ ಮೊದಲ ಹಂತದ ಮತದಾನದಲ್ಲಿ 24 ಕ್ಷೇತ್ರಗಳ ಪೈಕಿ ರಾಂಬನ್ ಮತ್ತು ಪದ್ದರ್ ನಾಗ್ಸೇನಿ ವಿಧಾನಸಭಾ ಕ್ಷೇತ್ರಗಳಿಂದ ಅದರ ಇಬ್ಬರು ಬಂಡಾಯ ನಾಯಕರು ಈಗಾಗಲೇ ಸ್ವತಂತ್ರ ಅಭ್ಯರ್ಥಿಗಳಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ನಾನು 42 ವರ್ಷಗಳಿಂದ ಕೆಲಸ ಮಾಡಿದ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ನನ್ನ ರಾಜೀನಾಮೆಯನ್ನು ಸಲ್ಲಿಸ್ತಾ ಇದ್ದೇನೆ ಅಂತ ಪಕ್ಷದ ಸಾಂಬಾ ಜಿಲ್ಲಾ ಅಧ್ಯಕ್ಷ ಕಾಶ್ಮೀರ್ ಸಿಂಗ್ ಹೇಳಿದ್ದಾರೆ. ಇನ್ನು ದಶಕಗಳಿಂದ ನಮ್ಮ ಸಿದ್ಧಾಂತವನ್ನ ವಿರೋಧಿಸಿದಂತಹ ನ್ಯಾಷನಲ್ ಕಾನ್ಫರೆನ್ಸ್ ಈ ನಾಯಕ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಂತಹ ಮಾಜಿ ಸಚಿವ ಸುರ್ಜಿತ್ ಸಿಂಗ್ ಸಲಾಥಿಯರನ್ನ ಸಾಂಬಾ ಕ್ಷೇತ್ರದಲ್ಲಿ ಕಣಕ್ಕಿಳಿಸಿದ್ದಾರೆ. ಸಲಾಥಿಯಾ 2021ರಲ್ಲಿ NC ಅನ್ನ ತೊರೆದು ಬಿಜೆಪಿಗೆ ಸೇರಿದ್ರು.
ನಾವು ಸಾಂಬಾದಲ್ಲಿ ಬಿಜೆಪಿಯನ್ನ ಬಲಪಡಿಸಿದ್ದೇವೆ ಮತ್ತು ಜನಸಂಘದ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಸಿದ್ಧಾಂತವನ್ನ ಮುಂದುವರಿಸೋಕೆ ನಾವು ಅನೇಕ ತ್ಯಾಗಗಳನ್ನ ಮಾಡಿದ್ದೇವೆ. ಅಷ್ಟೇ ಅಲ್ಲ, 370ನೇ ವಿಧಿಯನ್ನ ತೆಗೆದುಹಾಕುವಂತೆ ಹಲವು ಪ್ರತಿಭಟನೆಗಳು ಮತ್ತು ಧರಣಿಗಳನ್ನ ನಡೆಸಿದ್ದೇವೆ. ಆದ್ರೆ 370ನೇ ವಿಧಿಯನ್ನ ತೆಗೆದಿದ್ದನ್ನ ವಿರೋಧಿಸಿದ ನಾಯಕನಿಗೆ ಟಿಕೆಟ್ ನೀಡಿದ್ದಾರೆ ಅಂತ ಇವರು ಆರೋಪಿಸಿದ್ದಾರೆ. ಸೊ ಬಿಜೆಪಿಯಲ್ಲಿ ಬಂಡಾಯದ ಕೂಗೆದ್ದಿರೋದು ಅದು ಬಿಜೆಪಿಗೆ ಹೊಡೆತ ಕೊಡೋದಂತೂ ಹೌದು. ಇನ್ನು ಮತ್ತೊಂದು ಅಚ್ಚರಿಯ ಬೆಳವಣಿಗೆ ಅಂತಂದ್ರೆ ಅವಾಮಿ ಇತ್ತೆಹಾ ಪಕ್ಷ AIP ಮತ್ತು ನಿಷೇಧಿತ ಜಮಾತ್ ಎ ಇಸ್ಲಾಮಿ JIನ ಮಾಜಿ ಸದಸ್ಯರು ಮೈತ್ರಿಯನ್ನ ಮಾಡಿಕೊಂಡಿದ್ದು ಪರಸ್ಪರ ಅಭ್ಯರ್ಥಿಗಳನ್ನ ಬೆಂಬಲಿಸೋಕೆ ನಿರ್ಧಾರ ಕೂಡ ಮಾಡಿದ್ದಾರೆ. ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ರೆ ಮತಗಳು ವಿಭಜನೆ ಆಗತ್ತೆ ಅಂತ ಎರಡೂ ಪಕ್ಷಗಳಿಗೆ ತಿಳಿದಿತ್ತು. ಈಗ ಒಟ್ಟಿಗೆ ಹೋರಾಟ ಮಾಡುವ ದಕ್ಷಿಣ ಮತ್ತು ಉತ್ತರ ಕಾಶ್ಮೀರದಲ್ಲಿ ಮತಗಳನ್ನ ಒಟ್ಟಿಗೆ ತೆಗೆದುಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ. ಜಮಾತ್ ಮತ್ತು AIP ಒಗ್ಗೂಡಿಸೋದ್ರೊಂದಿಗೆ PDP ಅಂದ್ರೆ ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ದಕ್ಷಿಣ ಕಾಶ್ಮೀರದಲ್ಲಿ ಹಿನ್ನಡೆ ಅನುಭವಿಸುವಂತ ಸಾಧ್ಯತೆ ಇದೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಎರಡೂ ಪಕ್ಷಗಳ ಗುರಿ ಒಂದೇ ಆಗಿರೋ ಕಾರಣಕ್ಕೆ ಈ ಮೈತ್ರಿಯನ್ನ ಪ್ರಮುಖ ರಾಜಕೀಯ ನಡೆ ಅಂತ ಬಿಂಬಿಸಲಾಗ್ತಾ ಇದೆ. ಇನ್ನು ಅವಾಮಿ ಇತ್ತೆಹಾ ಪಕ್ಷವು ಶೇಖ್ ರಶೀದ್ ಅವರ ನಾಯಕತ್ವದಲ್ಲಿ ಸ್ಥಳೀಯವಾಗಿ ಪ್ರಭಾವಶಾಲಿಯಾಗಿರುವಂತಹ ಪ್ರಾದೇಶಿಕ ಪಕ್ಷ. ಈ ಪಕ್ಷ ವಿಶೇಷವಾಗಿ ಕಾಶ್ಮೀರ ಕಣಿವೆಯಲ್ಲಿ ಹೆಚ್ಚಿನ ಬೆಂಬಲವನ್ನ ಹೊಂದಿದೆ. ಜಮಾತೆ ಇಸ್ಲಾಮಿ ಸಂಘಟನೆ ಕಾಶ್ಮೀರದಲ್ಲಿ ಪ್ರಭಾವಶಾಲಿ ಮತ್ತು ಉಗ್ರಗಾಮಿ ಚಟುವಟಿಕೆಗಳಿಗೆ ಬೆಂಬಲ ಕೊಟ್ಟಿದ್ದಾರೆ ಅನ್ನೋ ಆರೋಪದ ಮೇಲೆ ಭಾರತ ಸರ್ಕಾರ ಇದನ್ನು ನಿಷೇಧಿಸಿದೆ. ಈ ಸಂಘಟನೆ ಇಸ್ಲಾಮಿಕ್ ಪರವಾದಂತ ನೆಲೆಯನ್ನ ಹೊಂದಿದ್ದು ಧಾರ್ಮಿಕ ಮತ್ತು ರಾಜಕೀಯ ಚಟುವಟಿಕೆಗಳ ಮೂಲಕ ತಮ್ಮ ಸಮುದಾಯವನ್ನ ಚಲಾಯಿಸ್ತಾ ಇತ್ತು. JI ಸಂಘಟನೆಯ ಮಾಜಿ ಸದಸ್ಯರು ತಮ್ಮ ಸಂಘಟನೆಯ ನಿಷೇಧದ ನಂತರ ರಾಜಕೀಯವಾಗಿ ಮುಂದುವರಿಯೋಕೆ ಕಾಶ್ಮೀರದ ಪ್ರಾದೇಶಿಕ ರಾಜಕಾರಣದಲ್ಲಿ ತಮ್ಮ ಸ್ಥಾನವನ್ನ ಪುನಃ ಶುರು ಮಾಡೋಕೆ ಪ್ರಯತ್ನಿಸ್ತಿದ್ದಾರೆ. JI ಸಂಘಟನೆ ಕಳೆದ ಕೆಲವು ವರ್ಷಗಳಿಂದ ನಿಷೇಧಿತ ಆದ್ರೂ ಕೂಡ ತನ್ನ ಜನಪ್ರಿಯತೆಯನ್ನ ಜನರಿಗೆ ನೆನಪಿಸಿ ಮತ್ತೆ ಚುನಾವಣಾ ರಾಜಕಾರಣದ ಅಂಗಳದಲ್ಲಿ ಬರೋಕೆ ಮೈತ್ರಿ ಮಾಡಿಕೊಂಡಿದೆ. ಅವಾಮಿ ಇತ್ತೆಹಾ ಪಕ್ಷ AIP ಮತ್ತು ನಿಷೇಧಿತ ಜಮಾತೆ ಇಸ್ಲಾಮಿ JI ಮಾಜಿ ಸದಸ್ಯರು ಮೈತ್ರಿ ಮಾಡಿಕೊಂಡಿರೋದು ಕಾಶ್ಮೀರದ ರಾಜಕಾರಣದ ಪ್ರಸ್ತುತ ಘಟ್ಟದಲ್ಲಿ ಪ್ರಮುಖ ಬೆಳವಣಿಗೆ ಆಗಿದೆ. ಇದರಿಂದ ಜಮ್ಮು ಕಾಶ್ಮೀರದ ಚುನಾವಣೆಯಲ್ಲಿ ರಾಜಕೀಯವಾಗಿ ಧಾರ್ಮಿಕವಾಗಿಯೂ ಕೂಡ ಪ್ರಭಾವವನ್ನು ಬೀರಬಹುದು. ಇನ್ನು ನೆಕ್ಸ್ಟ್ ಲಡಾಖ್ ವಿಚಾರಕ್ಕೆ ಬಂದ್ರೆ ಸೋನಂ ವಾಂಗ್ಚುಕ್ ಅವರ ಹೋರಾಟ ಕೂಡ ಬಿಜೆಪಿ ಪ್ಲಾನ್ಗಳನ್ನ ಬುಡಮೇಲ್ ಮಾಡುತ್ತೆ. ಲಡಾಖ್ನಲ್ಲಿ ನಡೆದಂತ ಹೋರಾಟ ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿಗೆ ರಾಜಕೀಯವಾಗಿ ಹಲವು ರೀತಿಯಲ್ಲಿ ಪರಿಣಾಮವನ್ನ ಬೀರುವಂತ ಸಾಧ್ಯತೆಗಳಿದೆ. ಸೋನಂ ವಾಂಗ್ಚುಕ್ ಲಡಾಖ್ನ ಸೂಕ್ಷ್ಮ ದುರ್ಬಲ ಪರಿಸರ ವ್ಯವಸ್ಥೆ ಬಗ್ಗೆ ಹಾಗೆಯೇ ಗಣಿಗಾರಿಕೆ, ಪ್ರವಾಸೋದ್ಯಮ, ವಾಣಿಜ್ಯ ಚಟುವಟಿಕೆಗಳಿಂದ ಅಲ್ಲಿನ ಹಿಮಗಡ್ಡೆಗಳು ನಾಶ ಆಗ್ತಾ ಇದೆ, ಅವುಗಳನ್ನ ಸಂವಿಧಾನದ 6ನೇ ಪರಿಚ್ಛೇದದ ಅಡಿ ಪ್ರಧಾನಿಯವರು ರಕ್ಷಿಸಬೇಕು ಅಂತ ಮೊದಲು ಮನವಿ ಮಾಡಿದ್ರು. ಲಡಾಖ್ಗೆ ರಾಜ್ಯದ ಸ್ಥಾನಮಾನ ನೀಡಬೇಕು ಅಂತ ಕೂಡ ಕೇಳ್ಕೊಂಡಿದ್ರು. ಮನವಿಗಳಿಗೆ ಕೇಂದ್ರ ಸರ್ಕಾರ ಬಗ್ಗದೇ ಇದ್ದಾಗ ಉಪವಾಸ ಸತ್ಯಾಗ್ರಹವನ್ನು ಸಹ ಕೈಗೊಂಡಿದ್ರು. ಆದ್ರೆ ಮೋದಿ ಈ ಬಗ್ಗೆ ರಿಯಾಕ್ಟ್ ಮಾಡಿರ್ಲಿಲ್ಲ. ಉಪವಾಸ ಸತ್ಯಾಗ್ರಹವನ್ನ ಕೈಬಿಡಿ, ಈ ಬಗ್ಗೆ ಯೋಚಿಸಿ ನಿರ್ಧಾರ ಕೈಗೊಳ್ಳೋಣ ಅಂತ ಕೂಡ ಹೇಳಿರ್ಲಿಲ್ಲ. ಮೋದಿಜಿ ಈ ನಡೆ ಲಡಾಖ್ನ ಜನರ ನಂಬಿಕೆಗೆ ಘಾಸಿ ಮಾಡಿದೆ. ಸೊ ಬಿಜೆಪಿಗೆ ಲಡಾಖ್ನಲ್ಲಿ ಉಳಿವಿಲ್ಲ ಅನ್ನೋದು ಪಕ್ಕಾ ಆಗಿದೆ.
ಸೊ ಜಮ್ಮು ಮತ್ತು ಕಾಶ್ಮೀರದ ಚುನಾವಣೆ ಬಿಜೆಪಿಯ ಪ್ರತಿಷ್ಠೆ ಕಣವಾಗಿ ಸ್ವೀಕಾರ ಮಾಡಿದೆ. ಆರ್ಟಿಕಲ್ 370 ರದ್ದತಿ ಮಾಡಿರೋದ್ರಿಂದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬೆಳವಣಿಗೆಗಳಾಗ್ತಾ ಇದೆ, ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದೆ, ಭಯೋತ್ಪಾದನೆ ಕಡಿಮೆ ಆಗಿದೆ ಅಂತೆಲ್ಲ ಬಿಜೆಪಿ ಅಬ್ಬರಿಸ್ತಾ ಇತ್ತು. ಆದ್ರೆ ಅಲ್ಲಿನ ರಿಯಾಲಿಟಿ ಬೇರೆನೇ ಇದೆ. ಆದ್ರೆ ಅಲ್ಲಿನ ಜನ ಬಿಜೆಪಿ ಅಂತಂದ್ರೆ ಕೆಂಡ ಕಾರ್ತಿದ್ದಾರೆ. ಸೊ ಬಿಜೆಪಿಗೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ತಮ್ಮ ಸರ್ಕಾರವನ್ನ ಆಡಳಿತಕ್ಕೆ ತರಲೇಬೇಕಾಗಿದೆ. ಆರ್ಟಿಕಲ್ 370 ರದ್ದು ಮಾಡಿದ್ರಿಂದ ಎಲ್ಲಾನು ಒಳ್ಳೇದೇ ಆಗಿದೆ, ಅದರಿಂದಾನೇ ನಾವಿಲ್ಲಿ ಗೆದ್ದಿದ್ದು ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೇಬೇಕಾಗಿದೆ. ಪ್ರೂವ್ ಮಾಡೋಕ್ಕಾದ್ರೂ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬಿಜೆಪಿ ತನ್ನ ಸರ್ಕಾರವನ್ನ ರಚಿಸಬೇಕಾಗಿದೆ. ಈ ವಿಧಾನಸಭಾ ಚುನಾವಣೆಯಲ್ಲಿ ಗೊತ್ತಾಗತ್ತೆ ಅಲ್ಲಿನ ಜನ ಯಾರ ಪರವಾಗಿ ಮತ್ತು ವಿರೋಧವಾಗಿದ್ದಾರೆ ಅನ್ನೋದು. ಇನ್ನು ಕೊನೆ ನಿರ್ಧಾರವನ್ನ ಮತದಾರ ಪ್ರಭುಗಳು ತೆಗೆದುಕೊಳ್ಳಲಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.